ನಮಸ್ಕಾರ ಎಲ್ರಿಗೂ. ನಾನೀಗ ಶಿವಮೊಗ್ಗದಲ್ಲಿದ್ದೀನಿ. ಇದು ನಮ್ಮ ತುಂಗಾ ನದಿ ನೋಡಿ, ಇದು ನಮ್ಮ ತುಂಗಾ ನದಿ. ಇದರ ದುಸ್ಥಿತಿ ನೋಡಿ. ಇಲ್ಲಿ ನೋಡಿ, ಈ ಗಲೀಜು ನೀರು ಇಲ್ಲಿ ಸೇರ್ಕೋತಾ ಇದೆ. ಇದೇ ನೀರು ಹರಿಹರಕ್ಕೆ ಹೋಗುತ್ತೆ, ಹೊಸಪೇಟೆಗೆ ಹೋಗುತ್ತೆ, ಜೊತೆಗೆ ಮಂತ್ರಾಲಯ. ಆ ನೀರೇನು ನಾವು ಅಲ್ಲಿ ಬಳಸ್ತೀವಿ, ಇದೇ ನೀರು ನಾವು ಅಲ್ಲಿ ಬಳಸ್ತಿರೋದು. ಇದು ತುಂಬಾ ದುಸ್ಥಿತಿ, ಇದು ದುರಂತ. ಇದು ನಾನು ನಮ್ಮ ಸ್ಥಳೀಯರಲ್ಲಿ ನಾನು ವಿಚಾರಿಸಿದೆ, ಈ ಒಂದು ಯೋಜನೆಗೆ ಎಷ್ಟು ಖರ್ಚಾಯಿತು ಅಂತ. ಸುಮಾರು 103 ಕೋಟಿ ಈ ಒಂದು ಯೋಜನೆಗೆ ಅಧಿಕಾರಿಗಳು, ನಮ್ಮ ಪ್ರತಿನಿಧಿಗಳು ಖರ್ಚು ಮಾಡಿದ್ದಾರೆ. ಇಲ್ಲಿ ನೋಡಿ, ಈ ಒಂದು ಗೋಡೆ ಇಲ್ಲಿ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಗೋಡೆ, ಇದು 103 ಕೋಟಿ ವೆಚ್ಚದಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಸ್ಥಳೀಯರೆಲ್ಲ ನಾನು ಕೇಳಿದಾಗ ಅವ್ರು ಹೇಳಿದ್ರು, ಈ ಇಷ್ಟು ಉದ್ದ ಗೋಡೆ ಮಾಡೋದ್ರ ಬದಲು ಮೆಟ್ಲುಗಳನ್ನ ಮಾಡಿದಿದ್ರೆ ಎಲ್ಲರೂ ಅದನ್ನ ಜನ ಬಂದು ಇಲ್ಲಿ ಕೂತ್ಕೊಂಡು, ಮಕ್ಕಳು ಬಂದು ಕೂತ್ಕೊಂಡು ನದಿಯನ್ನ ನೋಡಿ ಸಂತೋಷ ಪಟ್ಟಿರೋರು. ಆದ್ರೆ ಇಷ್ಟು ಉದ್ದ ಈ ಒಂದು ಗೋಡೆ ಇರೋದ್ರಿಂದ ಇದು ಭಯಾನಕವಾಗಿದೆ. ಅಲ್ಲಿಂದ ಬೀಳಬಹುದು, ಬೀಳೋ ಸಾಧ್ಯತೆ ಇದೆ, ಒಂದು ತುಂಬಾ ಅಪಾಯ ಇದೆ. ಅದರ ಜೊತೆಗೆ ಇಲ್ಲಿ ಇಷ್ಟೇ ಮೆಟ್ಲುಗಳು ಇರೋದ್ರಿಂದ ಇಲ್ಲಿ ಯಾರು ಬಂದು ಕೂತ್ಕೊಳ್ಳೋ ತರದ್ದು ಇಲ್ಲ. ಇಲ್ಲಿ ವ್ಯವಸ್ಥೆ ಕೂಡ ಅಷ್ಟು ಚೆನ್ನಾಗಿಲ್ಲ, ಸ್ವಚ್ಛವಾಗಿಲ್ಲ. ಜೊತೆಗೆ 103 ಕೋಟಿ ಈ ಒಂದು ಗೋಡೆಗೆ ಖರ್ಚಾಗಿದ್ದು ಅದು ಸಮಂಜಸನ, ಅದು ಸರಿನಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಇಲ್ಲಿ ನೋಡಿ, ಇದು ಎಷ್ಟು ಅಸ್ವಚ್ಛವಾಗಿದೆ. ಇದು ನದಿ ಇದು ಸ್ವಚ್ಛವಾಗಿದ್ರೆ ಇಲ್ಲಿ ಮಳೆ ನೀರು ಸೇರ್ಕೊಳ್ಳುತ್ತೆ, ಅದನ್ನ ನಾವು ಬಳಸ್ಕೋಬಹುದು. ಆದ್ರೆ ಈ ತರ ಒಂದು ಇದ್ದಾಗ ಆವಾಗಲೇ ಏನಾಗುತ್ತೆ, ನೀರು ನದಿಯಲ್ಲಿ, ಅಂದ್ರೆ ಮಳೆ ನೀರು ನದಿಯಲ್ಲಿ ಸೇರ್ಕೊಳ್ಳೋದಕ್ಕಾಗಲ್ಲ. ಆ ನೀರು ಇಡೀ ಊರು ಹರಡುತ್ತೆ, ಹತ್ತಾರು ಸಮಸ್ಯೆಗಳು ಹುಟ್ಕೊಳ್ತವೆ. ಹಾಗಾಗಿ ಇದು ಸ್ವಚ್ಛ ಆಗ್ಲೇಬೇಕು. ಜೊತೆಗೆ ಇದು ನೋಡಿ, ಈ ನದಿ, ಈ ಕೆಟ್ಟ ನೀರೇನಿದೆ ಇದೇನು ಸೇರ್ಕೊಳ್ತಾ ಇದೆ, ಇದು ನಿಲ್ಲೇಬೇಕು. ಇದಕ್ಕೆ ದಯವಿಟ್ಟು ನಾನು ನಮ್ಮ ಸ್ಥಳೀಯರಲ್ಲಿ, ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಈ ನಿಟ್ಟಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನ ಪಡೋಣ, ಈ ನಿಟ್ಟಲ್ಲಿ ನಾವೆಲ್ಲರೂ ಸೇರಿ ಚಿಂತನೆ ಮಾಡೋಣ. ಆದಷ್ಟು ಬೇಗ ಈ ಒಂದು ಸಮಸ್ಯೆನ ನಾವು ಬಗೆಹರಿಯೋಣ. ಇದು ನಮ್ಮ ನದಿ ಅಂತಂದ್ರೆ ನಾವು ಇದನ್ನ ಪೂಜಿಸ್ತೀವಿ. ಕೇವಲ ಪೂಜಿಸೋದು ಅಂತಂದ್ರೆ ಬರೀ ಹೆಸರಲ್ಲಿ ಹೇಳೋದಲ್ಲ, ಅಥವಾ ಮಾತಲ್ಲಿ ಅದನ್ನ ನಾವು ಹೇಳಿದ್ರೆ ಸಾಲದು, ಕಾರ್ಯರೂಪದಲ್ಲಿ ನಾವು ಅದನ್ನ ತರಬೇಕು. ನಮ್ಮ ತಾಯಿ ತುಂಗೆ, ನಾವು ಎಲ್ಲರೂ ಸೇರಿ ಆಕೆಯನ್ನ ನಿಜ ರೂಪದಲ್ಲಿ, ನಿಜ ಜೀವನದಲ್ಲಿ ನಾವು ನಾವು ಪೂಜಿಸೋಣ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು. ಇದ್ದೀನಿ ನಮ್ಮ ChefChidambara ಚಿತ್ರ ಬಿಡುಗಡೆ ಆಗಿರೋ ಸಂದರ್ಭದಲ್ಲಿ ನಾನು ಪ್ರಚಾರಕ್ಕೋಸ್ಕರ ಮಾಧ್ಯಮದ ಮಿತ್ರರ ಜೊತೆಯಲ್ಲಿ ಮಾತಾಡೋದಕ್ಕೋಸ್ಕರ, ಚರ್ಚೆ ಮಾಡೋದಕ್ಕೋಸ್ಕರ ಬಂದೆ. ಆದರೆ ಬರುವಾಗ ನಾನು ತುಂಗಾ ನದಿ ನೋಡಿದೆ. ಬಹಳ ಬೇಜಾರಾಯಿತು ನನಗೆ. ತುಂಗಾ ನದಿ ಅಂದ ತಕ್ಷಣ ನಾವು ಪೂಜಿಸ್ತೀವಿ, ನಾಮಸ್ಮರಣೆ ಮಾಡ್ತೀವಿ. ಆದರೆ ಇವತ್ತು ಇಲ್ಲಿ ಬಂದು ವಸ್ತುಸ್ಥಿತಿ ನೋಡಿದಾಗ ತುಂಬ ತುಂಬ ಬೇಜಾರಾಯಿತು, ಸಂಕಟ ಆಯಿತು. ಮಾಲಿನ್ಯದ ನೀರು ಇಲ್ಲಿ ಹರಡ್ಕೊಂಡು ಒಳಗಡೆ ಬರ್ತಾ ಇದೆ, ನದಿ ಒಳಗಡೆ ಹೋಗ್ತಾ ಇದೆ. ಇದೇ ನೀರು ಹರಿಹರಕ್ಕೆ ಹೋಗುತ್ತೆ, ಹೊಸಪೇಟೆಗೆ ಹೋಗುತ್ತೆ, ಮಂತ್ರಾಲಯಕ್ಕೆ ಹೋಗುತ್ತೆ. ಮಂತ್ರಾಲಯಕ್ಕೆ ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ಯಾವ ನೀರನ್ನ ನಮಸ್ಕಾರ ಮಾಡಿಬಿಟ್ಟು ನಾವು ಅದನ್ನ ಸೇವಿಸ್ತೀವೋ ಬಳಸ್ತೀವೋ, ಇದೇ ಆ ನೀರು. ಇದು ನೋಡಿ ಕೇಳಿ ಬಹಳ ಬೇಜಾರಾಯಿತು. ಜೊತೆಗೆ ಇಲ್ಲೂ ಕೂಡ ತಾವು ನೋಡಿದ್ರೆ, ಗಮನಿಸಿದ್ರೆ ತುಂಬಾ ಅಸ್ವಚ್ಛವಾಗಿದೆ. ಮಳೆ ನೀರು ಏನಾದರೂ ಬಂತು ಅಂತ ಹೇಳಿದ್ರೆ ಇದು ಇದರ ಒಳಗಡೆ ಹೋಗೋದಕ್ಕೆ ಅದಕ್ಕೆ ಅವಕಾಶನೇ ಇಲ್ಲ. ಅಷ್ಟೊಂದು ಇಲ್ಲಿ ಗಿಡಗಳು ಬೆಳೆದಿದ್ದಾವೆ. ಏನಾಗುತ್ತೆ ಆ ಥರ ಆದಾಗ, ಮಳೆ ನೀರು ಜಾಸ್ತಿ ಆದಾಗ ಏನಾಗುತ್ತೆ, ನದಿ ನೀರು ಹರಡಿಕೊಂಡು ಊರು ಒಳಗಡೆ ಬರುತ್ತೆ, ಹತ್ತಾರು ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ಈ ನಿಟ್ಟಲ್ಲಿ ನಾವು ಯೋಚನೆ ಮಾಡಬೇಕು. ಜೊತೆಗೆ ಇಲ್ಲಿ ಒಂದು ಗೋಡೆ ಕಟ್ಟಿದ್ದಾರೆ. ಇದು ಗೋಡೆ 103 ಕೋಟಿ ವೆಚ್ಚದಲ್ಲಿ ಇದು ಗೋಡೆ ಕಟ್ಟಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಅಷ್ಟೊಂದು ಖರ್ಚು ಆಗಿರೋದು ಇದು ಸಮಂಜಸನ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಜೊತೆಗೆ ಮೆಟ್ಲು ಕೂಡ ನಾವು ಇಲ್ಲಿ ನೋಡಿದ್ರೆ ತುಂಬಾ ಕಮ್ಮಿ ಪ್ರಮಾಣದಲ್ಲಿ ಇಲ್ಲಿ ಮೆಟ್ಲುಗಳಿದ್ದಾವೆ. ಸ್ಥಳೀಯರಲ್ಲಿ ಕೇಳಿದಾಗ ಅವರ ಸಲಹೆ ಪ್ರಕಾರ ಇಲ್ಲಿ ಆ ಒಂದು ಗೋಡೆ ಉದ್ದಕ್ಕೂ ಮೆಟ್ಲುಗಳು ಇದ್ದಿದ್ದಿದ್ರೆ, ವಾರಣಾಸಿಯಲ್ಲಿ ನಾವು ನೋಡ್ತೀವಿ, ಘಾಟ್ಗಳಲ್ಲಿ ಅಲ್ಲಿ ನೋಡ್ತೀವಿ, ಆ ಥರ ಇದ್ದಿದ್ದಿದ್ರೆ ಮಕ್ಕಳು ಎಲ್ಲ ಜನ ಬಂದು ಅದರ ಮೇಲೆ ಕೂತ್ಕೊಂಡು ನದಿಯನ್ನ ನೋಡಿ ಸಂತೋಷ ಪಡೋದಕ್ಕೆ ಅವಕಾಶ ಸಿಕ್ಕಿರೋದು. ಆದ್ರೆ ಇಲ್ಲಿ ಮೆಟ್ಲುಗಳು ಜಾಸ್ತಿ ಇಲ್ಲ ಒಂದು, ಅವು ಕೂಡ ನೋಡಿದ್ರೆ ಅದರ ದುಸ್ಥಿತಿ ಇದೆ, ಅಸ್ವಚ್ಛವಾಗಿದೆ. ಜೊತೆಗೆ ಈ ಒಂದು ಉದ್ದವಾದ, ಇಷ್ಟೊಂದು ಉದ್ದವಾದ ಗೋಡೆ ಏನಿದೆ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ, ಅದು ತುಂಬಾ ಅಪಾಯಕಾರಿ. ಮೇಲ್ಗಡೆಯಿಂದ ಯಾರಾದ್ರೂ ಬಿದ್ದರೆ ಏನ್ ಗತಿ, ಅದು ಕೂಡ ಒಂದು ದೊಡ್ಡ ಸಮಸ್ಯೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಈ ತುಂಗಾ ನದಿ ನಮ್ಮ ನದಿ, ತಾಯಿ ಸಮಾನ ನದಿ. ಅದರ ಜೊತೆಗೆ ಈ ಒಂದು ಗೋಡೆ ಕಟ್ಟಿರೋದು, ಇದಕ್ಕೋಸ್ಕರ ಖರ್ಚಾಗಿರ್ತಕ್ಕಂಥ ವೆಚ್ಚ ಏನಿದೆ, ಈ ನಿಟ್ಟಲ್ಲಿ ನಾವೆಲ್ಲರೂ ಯೋಚನೆ ಮಾಡಬೇಕು. ನಿಜ ಹೇಳ್ಬೇಕು ಅಂತಂದ್ರೆ ಇಷ್ಟು ನಾನು ಮಾತಾಡ್ತಿರೋದು ಇದು ತುಂಬಾ ಕಷ್ಟ ಆಗ್ತಿದೆ. ಯಾಕಂತಂದ್ರೆ ಅಷ್ಟು ಒಂದು ದುರ್ವಾಸನೆ, ಒಂದು ಕೆಟ್ಟ ವಾಸನೆ ಇಲ್ಲಿ ಬರ್ತಾ ಇದೆ. ದಯವಿಟ್ಟು ಈ ನಿಟ್ಟಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನ ಪಡೋಣ. ಯಾರನ್ನೂ ನಾವು ದೂಷಿಸ್ತಾ ಇಲ್ಲ. ನಾವೆಲ್ಲರೂ ಸೇರಿ, ನಮ್ಮ ಅಧಿಕಾರಿಗಳು, ನಮ್ಮ ಸ್ಥಳೀಯರು, ನಮ್ಮ ಪ್ರತಿನಿಧಿಗಳು, ನಾವೆಲ್ಲರೂ ಸೇರಿ ಈ ನಿಟ್ಟಲ್ಲಿ ನಾವು ಚಿಂತನೆ ಮಾಡೋಣ. ಮುಂದಿನ ಪೀಳಿಗೆಗೆ ನಾವು ಮಾದರಿಯಾಗೋಣ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು.
ಸಿನಿಮಾ ಅಪ್ಡೇಟ್ಗಳಿಗಾಗಿ ನೋಡಿ ಬಾಕ್ಸ್ ಆಫೀಸ್ ಬಾಸ್.